Hello friends, welcome back to Gruhiniya Kalike. Friends, ಇದನ್ನು ನಾನು ಗರಿಕೆ ಹುಲ್ಲಿನ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಗರಿಕೆ ಹುಲ್ಲನ್ನು ನಾವು ಬರೀ ದೇವರಿಗೆ ಪೂಜೆಗೆ ಸಮರ್ಪಣೆ ಮಾಡೋದಲ್ಲೇ ಅದು ನಮ್ಮ ಆರೋಗ್ಯ ಸೇವನೆಯಲ್ಲೂ ಸಹ ನಾವು ಬಳಸ್ತಾ ಬಂದರೆ ನಮಗೆ ಅದರಿಂದ ಏನೇ ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಬನ್ನಿ. ಇದರಲ್ಲಿ ಗರಿಕೆಯಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್, ಫೈಬರ್, ಪೊಟ್ಯಾಷಿಯಂ, ಪ್ರೋಟೀನ್ಗಳು ಸಮೃದ್ಧವಾಗಿದೆ. ಸಕ್ಕರೆ ಮಟ್ಟವನ್ನು ಸಮತೋಲನದಲ್ಲಿ ಇಟ್ಕೊಳ್ಳುತ್ತೆ, ಅಂದರೆ ಬ್ಯಾಲೆನ್ಸ್ ಮಾಡ್ಕೊಳುತ್ತೆ. garike hullu ಮಧುಮೇಹ ರೋಗಿಗಳಲ್ಲಿ ಇರುವಂತಹ ಹೈಪೋಗ್ಲೈಸಿಮಿಕ್ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅಲ್ಲದೆ ಅವರಲ್ಲಿ ಇರುವ ಇತರ ಅನಾರೋಗ್ಯ ಸಮಸ್ಯೆಗಳು ಸಹ ನಿವಾರಣೆಯನ್ನು ಮಾಡುತ್ತೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಗರಿಕೆ. ಗರಿಕೆ ಹುಲ್ಲಿನಲ್ಲಿ ಸಿನೋಡಾನ್ ಡ್ಯಾಕ್ಟಿಲಾನ್ ಪ್ರೋಟೀನ್ ಇರುತ್ತೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯವನ್ನು ಮಾಡುತ್ತೆ. ಹಾಗಾಗಿ ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಗರಿಕೆ ಹುಲ್ಲಿನ ಕಷಾಯ ಅಥವಾ ರಸವನ್ನು ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗುತ್ತೆ. ಇನ್ನು ಮಹಿಳೆಯರಿಗೆ ಉತ್ತಮ ಒಂದು ಆರೋಗ್ಯ ಬೇಕು ಅಂದರೆ ಗರಿಕೆಯನ್ನು ತಿಂತಾ ಬನ್ನಿ, ಅಂದರೆ garike hullu ಅಥವಾ ಅದರ ರಸವನ್ನು ಸೇವನೆ ಮಾಡ್ತಾ ಬನ್ನಿ. ಮಹಿಳೆಯರು ಪುರುಷರಿಗಿಂತ ಸೂಕ್ಷ್ಮ ಆರೋಗ್ಯವನ್ನು ಹೊಂದಿರುತ್ತಾರೆ. ಮಹಿಳೆಯರಲ್ಲಿ ಗರ್ಭಕೋಶದ ಸಮಸ್ಯೆ, ಮೂತ್ರದಲ್ಲಿ ಸೋಂಕು, ಹಲವಾರು ಸಮಸ್ಯೆ ಹೊಂದಿರುತ್ತಾರೆ. ಈ ರೀತಿ ಇರುವ ಮಹಿಳೆಯರು ಗರಿಕೆ ಹುಲ್ಲಿನ ರಸವನ್ನ ಮೊಸರಿನಲ್ಲಿ ಮಿಶ್ರ ಮಾಡಿ ಸೇವಿಸಬೇಕು. ಈ ವಿಧಾನವನ್ನ ಅನುಸರಿಸಿದರೆ ಬಿಳಿ ಸ್ರಾವ, ಮೂತ್ರದ ಸೋಂಕು, ಗರ್ಭಕೋಶದ ಸಮಸ್ಯೆ, ಪಿಸಿಒಡಿ ಸಮಸ್ಯೆಗಳು ಸಹ ಪರಿಹಾರಗೊಳ್ಳುತ್ತದೆ. ಇನ್ನು ಜೀರ್ಣಕ್ರಿಯೆ ಸುಧಾರ ಸುಧಾರಿಸುತ್ತೆ ಗರಿಕೆ. ಹೌದು, ಗರಿಕೆ ಒಂದು ಹುಲ್ಲಿನ ರಸವನ್ನ ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ, ಕರುಳಿನ ಸಮಸ್ಯೆ, ಇತರದ ಸಮ ಇನ್ ಮುಂತಾದ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ. ಮಲಬದ್ಧತೆಯನ್ನು ಸಹ ನಿವಾರಿಸುತ್ತೆ garike hullu. Garike hullu ಹೊಟ್ಟೆಯೊಳಗಿನ ಅಲ್ಸರನ್ನು ನಿವಾರಣೆ ಮಾಡುತ್ತೆ. ಪದೇ ಪದೇ ಶೀತ ಹಾಗೂ ಕಫದಂತಹ ಸಮಸ್ಯೆ ಸಹ ಬರೋದಿಲ್ಲ. ಏನಾದ್ರು ಆ ರೀತಿ ಪದೇ ಪದೇ ಕಫ ಶೀತ ಬರ್ತಾ ಇದ್ರೆ ಅಂಥವರು ಗರಿಕೆಯ ರಸವನ್ನು ಸೇವನೆ ಮಾಡೋದ್ರಿಂದ ಶೀತ ಮತ್ತು ಕಫದ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಇನ್ನು ಬಾವಿಯ ಬಾಯಿ ಏನಾದರೂ ನಿಮಗೆ ಮೌತು ಸುಮ್ಮನೆ ಹೇಳ್ತಾ ಇರ್ತಾರೆ, ನಿನ್ನ ಬಾಯಿ ತೆಗೆದು ತುಂಬಾ ಸ್ಮೆಲ್ ಬರುತ್ತಪ್ಪ, ನೀವು ಮಾತಾಡಿದ್ರೆ ಅದನ್ನು ಸ್ಮೆಲ್ ತಡ್ಕೊಳಕ್ಕಾಗಲ್ಲ ಅಂತ ಅಂಥವ್ರು ಸಹ ಬಾಯಿಯ ದುರ್ವಾಸನೆ, ಒಸಡಿನಲ್ಲಿ ರಕ್ತಸ್ರಾವ ಅಂತಹ ಸಮಸ್ಯೆ ಇದ್ದರೆ ಗರಿಕೆಯ ರಸವನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮ ಬಾಯಿಯ ಒಂದು ದುರ್ವಾಸನೆ ಸಹ ಮುಕ್ತಿಯನ್ನು ಪಡ್ಕೊಳುತ್ತೆ. ಇನ್ನು ಚರ್ಮದ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಯಾವ್ದ್ಯಾವ್ದು ಅಂದರೆ ತುರಿಕೆ, ಉರಿಯೂತ, ನಂಜುಗಳಂತಹ ಸಮಸ್ಯೆಗಳಿಗೆ ಗರಿಕೆಯ ರಸ ರಾಮಬಾಣ ಇದ್ದಂತೆ. ಗರಿಕೆಯಲ್ಲಿರುವ ಔಷಧಿಯ ಗುಣವು ಉರಿಯೂತ, ನಂಜು ನಿರೋಧಕ ಗುಣಗಳನ್ನು ಒಳಗೊಂಡಿರುತ್ತೆ. ಚರ್ಮದ ಮೇಲೆ ಕಾಣಿಸಿಕೊಳ್ಳುವ ಗಾಯ, ಕುಷ್ಠರೋಗ, ತುರಿಕೆಗಳಂತಹ ಸಮಸ್ಯೆ ಇದ್ದರೆ ಅರಿಶಿನ ಪುಡಿಯೊಂದಿಗೆ ಗರಿಕೆಯ ರಸವನ್ನು ಸೇರಿಸಿ ಅವುಗಳ ಮೇಲೆ ಲೇಪಿಸ್ತಾ ಬಂದರೆ, ಅಂದರೆ ಅಪ್ಲೈ ಮಾಡ್ತಾ ಬಂದರೆ, ಈ ರೀತಿ ಮಾಡೋದ್ರಿಂದ ಚರ್ಮದ ಸಮಸ್ಯೆ ಸಹ ನಿವಾರಣೆ ಆಗುತ್ತೆ. ಇನ್ನು ರಕ್ತ ಶುದ್ಧೀಕರಣಕ್ಕೆ garike hullu.
garike hullu ನೈಸರ್ಗಿಕವಾಗಿಯೇ ರಕ್ತ ಶುದ್ಧೀಕರಿಸುತ್ತದೆ. ರಕ್ತವನ್ನು ಇಂಪಿ ಇರುವಂತಹ ಒಂದು ಬ್ಲಡ್ಡನ್ನು ಪ್ಯೂರ್ ಮಾಡ್ಕೊಳುತ್ತೆ. ರಕ್ತ ಕಣಗಳು ಆರೋಗ್ಯಕರವಾಗಿರಬೇಕು ಅಂದರೆ, ಅದನ್ನು ನಾವು ಕಾಪಾಡ್ಕೊಳ್ಬೇಕು ಅಂದರೆ ನಾವು ಗರಿಕೆ ಹುಲ್ಲಿನ ರಸವನ್ನು ಸೇವನೆ ಮಾಡ್ತಾ ಬರಬೇಕು. ಗಾಯ ಮತ್ತು ಅತಿಯಾದ ಮುಟ್ಟಿನ ಸ್ರಾವವನ್ನು ಕಡಿಮೆ ಮಾಡಲು ಗರಿಕೆಯ ಸಹಾಯ ಮಾಡುತ್ತೆ. ಕೆಂಪು ರಕ್ತ ಕಣಗಳನ್ನು ಹೆಚ್ಚಿಸುವುದರ ಜೊತೆಗೆ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುವಂತೆ ಮಾಡುತ್ತೆ ಹಾಗೂ ರಕ್ತಹೀನತೆಯನ್ನು ತಡೆಗಟ್ಟುತ್ತೆ. ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ garike hullu. ನಿಯಮಿತವಾಗಿ ಗರಿಕೆ ಹುಲ್ಲಿನ ರಸವನ್ನು ಕುಡಿತಾ ಇದ್ರೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಹೃದಯ ಹಾಗೂ ರಕ್ತ ಸಂಚಾರಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನು ತಡೆಯುತ್ತೆ. ನಿದ್ರಾಹೀನತೆ, ಆಯಾಸ, ನರದೌರ್ಬಲ್ಯ, ಜೀರ್ಣಕ್ರಿಯೆ ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ನಿವಾರಿಸುತ್ತೆ garike hullu. ದೇಹ ಹಾಗೂ ಮನಸ್ಸಿನ ಚೈತನ್ಯವನ್ನು ಹೆಚ್ಚಿಸುತ್ತೆ. ನಾವು ಗರಿಕೆ ರಸವನ್ನು ಸೇವನೆ ಮಾಡ್ತಾ ಬಂದರೆ ವೆಯ್ಟ್ ಲಾಸ್ ಸಹ ಸರಾಗವಾಗಿ ನೈಸರ್ಗಿಕವಾಗಿ ಮಾಡ್ಕೋಬಹುದು. ಗರಿಕೆಯ ಪುಡಿ. ಗರಿಕೆಯನ್ನು ಒಣಗಿಸಿ ಪುಡಿ ಮಾಡಬಹುದು. ಒಣಗಿದ ಪುಡಿಯನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಅಥವಾ ನೀರಿನೊಂದಿಗೆ ತೆಗೆದುಕೊಳ್ಳಬಹುದು. ಹೀಗೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಗರಿಕೆ ನೀರು, ಒಂದು ಕಪ್ ನೀರಿನಲ್ಲಿ ಒಂದು ಇಡೀ ಹುಲ್ಲನ್ನು ರಾತ್ರಿ ಇಡೀ ನೆನೆಸಿ ಮರುದಿನ ಬೆಳಗ್ಗೆ ಮೂರರಿಂದ ಐದು ನಿಮಿಷಗಳ ಕಾಲ ಕುದಿಸಿ ನೀರನ್ನು ಸೋಸಿ ಹಾಗೂ ಸೋಸ್ಕೊಂಡು ಕುಡಿಯೋದ್ರಿಂದ ಇದು ದೇಹದಲ್ಲಿರುವ ಒಂದು ಹೆಚ್ಚುವರಿ ಶಾಖವನ್ನು ನಿವಾರಿಸುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಗರಿಕೆನ ನಾವು ಬರೀ ವಿಘ್ನೇಶ್ವರನಿಗೆ ಅಥವಾ ಪೂಜೆಗೆ ಅರ್ಪಿಸೋದರ ಜೊತೆಗೆ ನಾವು ಅದನ್ನು ಸೇವನೆ ಮಾಡ್ತಾ ಬಂದರೆ, ಗರಿಕೆ ರಸವನ್ನು ಕುಡಿತಾ ಬಂದರೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.